ಕೃಷ್ಣಾ ಹಾಗೂ ಘಟಪ್ರಭಾ ನದಿಗಳ ಅಬ್ಬರದಿಂದಾಗಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ ಮತ್ತು ಜಮಖಂಡಿ ತಾಲೂಕಿನ ಅನೇಕ ಗ್ರಾಮಗಳು ನಲುಗಿ ಹೋಗಿರ್ತಕ್ಕಂಥದ್ದು. ಒಂದು ಕಡೆ ಗ್ರಾಮಗಳಿಗೆ ನೀರು ನುಗ್ಗಿ ಜನರ ಸಂಕಷ್ಟವನ್ನು ಎದುರಿಸ್ತಿದ್ರೆ, ಮತ್ತೊಂದು ಕಡೆ ಜಮೀನುಗಳಿಗೆ ನೀರು ನುಗ್ಗಿ ಬೆಳೆಗಳು ಜಲಾವೃತ ಆಗಿ ಅವು ಕೈಗೆ ಬರದಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇದಿಷ್ಟೇ ಅಲ್ಲದೆ ಅನೇಕ ರೈತರು ಉಪಕಸುಬುಗಳನ್ನಾಗಿ ಹೈನೋದ್ಯಮವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿನ ಜನ ಮಾಡ್ತಾ ಇದ್ದಾರೆ. ಆದರೆ ಇದೀಗ ಹೈನುಗಾರಿಕೆಯ ಮೇಲೂ ಪ್ರವಾಹದ ಕರಿನೆರಳು ಬೀರಿದೆ. ಇದರಿಂದಾಗಿ ಹಾಲು ಉತ್ಪಾದನೆ ಕುಂಠಿತ ಆಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತವೆ. ಈ ಹಿನ್ನೆಲೆಯಲ್ಲಿ ನಾವೀಗ ಘಟಪ್ರಭಾವದಲ್ಲಿನ ಮುಧೋಳ ತಾಲೂಕಿನ ಮಿರ್ಜಿ ಗ್ರಾಮದಲ್ಲಿದ್ದೇವೆ. ನೋಡ್ತಾ ಇರ್ಬೋದು, ಈಗಾಗಲೇ ಈ ಗ್ರಾಮಕ್ಕೆ ಬಹುತೇಕ ನೀರು ನುಗ್ಗಿರೋದ್ರಿಂದಾಗಿ ನೂರು ಕುಟುಂಬಗಳು ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಆಶ್ರಯ ಕಾಳಜಿ ಕೇಂದ್ರದಲ್ಲಿ ನೆಲೆಸಿರ್ತಕ್ಕಂಥದ್ದು. ಹಾಗೆಯೇ ಮನೆಯಲ್ಲಿ ನೀರು ನುಗ್ಗಿರೋದ್ರಿಂದಾಗಿ ದನಕರುಗಳನ್ನು ಸಹಿತ ಬಯಲು ಜಾಗಗಳಿಗೆ, ಹೊರ ಹೊರ ಪ್ರದೇಶದ ಬಯಲು ಜಾಗಗಳಲ್ಲಿ ಕಟ್ಟಿರ್ತಕ್ಕಂಥದ್ದು.
ಹೆಸರೇಪಿ?
ಹೀಗಾಗಿ ಆ ಒಂದು ಮೇ ಜಾನುವಾರುಗಳಿಗೆ ಒಂದು ಕಡೆ ಹಸಿ ಮೇವಿನ ಕೊರತೆ ಉಂಟಾಗಿದ್ದರೆ, ಮತ್ತೊಂದು ಕಡೆ ಜಾಗದ ಬದಲಾವಣೆ, ಈ ಒಂದು ಕಾರಣದಿಂದಾಗಿ ಹಾಲು ಉತ್ಪಾದನೆ ಕುಂಠಿತ ಆಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತವೆ. ಹೀಗಾಗಿನೇ ಅವರಿಗೆ ಒಂದು ಕಡೆ ಬೆಳೆ ಹಾನಿ, ಮತ್ತೊಂದು ಕಡೆ ಮನೆ ಹಾನಿ, ಅದ್ರ ಜೊತೆಗೇನೆ ಜೀವನೋಪಾಯಕ್ಕೆ ವಾರದ ಸಂತೆಗಾಗಿ ಅವಲಂಬಿತವಾಗಿರ್ತಕ್ಕಂಥ ಹೈನೋದ್ಯಮಕ್ಕೂ ಪೆಟ್ಟು ಬಿದ್ದಿರೋದ್ರಿಂದಾಗಿ ಜನ ಮತ್ತಷ್ಟು ಒಂದು ಕುಸಿತಗೊಂಡಿದ್ದಾರೆ ಅಂತ ಹೇಳ್ಬೋದು. ಈ ನೆಲೆಯಲ್ಲಿ ಇಲ್ಲಿ ಹೈನೋದ್ಯಮ ಮಾಡ್ತಕ್ಕಂಥ ಮಹಿಳೆಯರನ್ನ ಮಾತಾಡ್ಸೋಣ. ಅಕ್ಕರ, ಈಗ ಪ್ರವಾಹ ಬಂದೈತಿ, ದನಕರನ್ನ ಹೊಡ್ಕೊಂಡು ಹೊರಗಡೆ ಬಂದ್ಬಿಟ್ಟಿರಿ.
ಹ್ಞೂ ಬಂದಾದವ್ರ ಗುಡಿ ಕಡೆ
ಈಗ ಐನಕ್ಕೆ ಎಷ್ಟು ತೊಂದರೆ ಆಗೈತಿ ನಿಮಗೆ?
ತೊಂದ್ರೆ ಆಗೈತ್ರಿ.
ಹ್ಞೂ
ಒಂದಿನ ಹಿಂಡ್ತಿದ್ರಿ, ಒಂದಿನ ಹಿಂಡುದಿಲ್ಲ. ಎಂಟು ದಿನ ಬಿಟ್ಟ ಬಿಟ್ಟೈತ್ರಿ ಹಿಂಡುದು.
ಹ್ಞೂ ಯಾಕ್ರಿ ಯಾಕ್ರಿ?
ಈಗ ಹಿಂಡಾಕ್ತೈತಿ. ತಂದು ಇಲ್ಲಿ ಕಟ್ಟಾನ್ರಿ ಮೇವು ಇಲ್ದಾಗನ ರೀ.
ಹಾಂ
ಇಡೀ ದಿನ ಗಡ್ಡೆ ಹುಲ್ಲದು ತಿಂದಿದ್ದು ರೀ, ಈಗ ಇಲ್ಲ ಆಗ್ಯಾವ್ರಿ ಅವಕ್ಕೆ.
ಮತ್ತು ಮಂದಿ ಭಾಳ ಆಗತ್ತೆ
ಹಾಂ
ಮತ್ತೆ ಕೊಡ್ತಾರ್ರಿ ಅವರು, ಅಟ್ಟು ಕೊಡ್ತಾರ.
ಜನ ದನ ಕರ.
ಊರ್ ಮಂದಿಗೆಲ್ಲ ಎಲ್ಲಿ ಸಂಪಾಗ್ಬೇಕ್ರಿ?
ಹ್ಞೂ ಅಂದ್ರೆ ಈಗ ಮೊದಲು ಪ್ರತಿದಿನ ಹಸಿ ಮೇವು ತಂದು ಹಾಕ್ತಿದ್ರಿ, ಹಾಲು ಜಾಸ್ತಿ ಕೊಡ್ತಿತ್ತು.
ಹ್ಞೂ ಹ್ಞೂ ನಮ್ಮ ಹೊಲ್ದಂದ ಅದಾರಿ. ಹ್ಞೂ
ಈಗ ಬರೀ ನಿಮಗೆ ಈ ಸರ್ಕಾರದವ್ರು ಏನು ಕೊಡಕಂತಾರ, ಆ ಕಬ್ಬಿನ ಸೇವೆ ಅಷ್ಟೇ ಹಾಕಕಂತ.
ಹ್ಞೂ ಹ್ಞೂ ಕೊಡ್ತಾರ್ರಿ. ನಾವು ಒಟ್ಟು ಕಳ್ಗಿ ಪಳ್ಗಿ ದೂರ ಹೋಗಿ ತರ್ತಾರ್ರಿ.
ಹ್ಞೂ ಈಗ ಮೊದಲು ಒಂದು ಎಮ್ಮೆ ಕೊಟ್ಟು ನಿಮ್ಮದು ಎಷ್ಟು ಹಾಲು ಮುಂಜಾನೆ ಎಷ್ಟು ಕೊಡ್ತಿತ್ತು, ಸಂಜೆ ಮುಂದೆ ಎಷ್ಟು ಕೊಡ್ತಿತ್ತು, ಈಗ ಎಷ್ಟು ಕೊಡಕಂತೈತಿ?
ಹ್ಞೂ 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 ಮೂರು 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 ಕೊಡ್ತಿತ್ರಿ. ಈಗ ಒಪ್ಪತ್ತು ಮೂರು ಕೊ ಇದು ಒಂದು ಕೊಡಾಕ್ತೈತಿ.
ಹಾಂ ಹಾಂ ಅಂದ್ರೆ ದಿನ ಅರ್ಧಕ್ಕರ್ಧ ಕಮ್ಮಿ ಆಗೈತೆ ರೀ.
ಹ್ಞೂ ಕಮ್ಮ ಎಲ್ಲಿ ಗಿರ್ದ ಆಗವಲ್ರಿ.
ಹಾಂ, ಈಗ ಎಲ್ಲಿಗೆ ಹಾಕ್ತಿದ್ರಿ ನೀವು ಹಾಲು?
ಕೇಣಿಪ್ಪ ರೀ.
ಹ್ಞೂ ಹ್ಞೂ ಮೊದಲು ಪ್ರತಿ ವಾರ ಎಷ್ಟು ರೊಕ್ಕ ಪಡ್ಕೊತಿದ್ರಿ, ಈಗ ಈ ಫ್ಲಡ್ ಬಂದಮೇಲೆ, ಈ ಪ್ರವಾಹ ಬಂದಮೇಲೆ ನಿಮಗೆ ಎಷ್ಟು ರೊಕ್ಕ ಬರಕಂತ?
ಹ್ಞೂ ಹ್ಞೂ ಈಗ ಒಂದೇ ಹಿಂಡಾಗ್ತೈತ್ರಿ, ಸಾವಿರ ಎಂಟುನೂರ ಬರ್ತೈತ್ರಿ.
ಹಾಂ,
ಮತ್ತು ಈಗ ಅದು ಗಿರ್ದ ಬರವಲ್ರಿ.
ಎಷ್ಟು ಬರಕಂತೈತ್ರಿ ಈಗ? ಈ ವಾರ ಎಷ್ಟು ತೊಗೊಂಡ್ರಿ?
ಮುನ್ನೂರು ಬಂದತ್ರಿ.
ಹ್ಞೂ ಹ್ಞೂ ಹಾಗೆಯೇ ಇಲ್ಲಿ ಒಬ್ಬ ರೈತರಿದ್ದಾರೆ, ಅವ್ರು ಮಾತಾಡ್ಸೋಣ.
ಹ್ಞೂ ಮೇವಿಂದ ಮತ್ತೆ ಊಟದ ಎಲ್ಲಾರ ಪಾರಕ್ಕಾರಿ ಊಟದ.
ಈ ಐನೋದ್ಯಮ ಹೆಂಗೆ ನಡತ್ರಿ ಈಗ?
ಏನು ಭಾಳ ಕೆಟ್ಟೈತೆ ಹೇಳ್ರಿ. ಒಟ್ಟು ಮೇವು ಇಲ್ಲ, ಮೆಣಸಿಲ್ಲ, ಭಾಳ ಪರಿಸ್ಥಿತಿ ರೀ.
ಹಾಂ
ಒಟ್ಟು ಹೊಳಿ ಸಿಕ್ಕಾಪಟ್ಟೆ ಹೊಳಿ ಬಂತಿ, ನಮ್ಮ ಭೂಮಿ ಎಲ್ಲ ಮುಳುಗಿ ಹೋದವು, ಏನು ಉಳಿದಿಲ್ಲ ರೀ.
ಹ್ಞೂ ಹ್ಞೂ
ಮುಂದೆ ಸರ್ಕಾರದವ್ರು ಒಟ್ಟು ಏನಾರ ಜಾಗ ಎಲ್ಲಾರ ಸವಲತ್ತು ಮಾಡಿದ್ರೆ ನಮ್ಗಟ್ಟು ಅನುಕೂಲ ಆಕತಿ.
ಈಗ ಹಿಂಡಾತೈತಿ, ನಾಲ್ಕೈದು ದಿನ ಬಿಟ್ಟ ಬಿಟ್ಟೈತ್ರಿ ನಮಗೆ. ಹ್ಞೂ.
ಆ ಸಾಹೇಬ್ರು ಬರ್ತಾರೋ ಮಾಡೋಣಪ್ಪ ಅಂತ ಹೋಕಾರು, ಈ ಸಾಹೇಬ್ರು ಬರ್ತಾರೋ ಇವರು ಮಾಡೋಣ ಅಂತ ಹೋಕಾರು. ನಮಗೇನು ಇಲ್ರಿ. ಹೊಳಿ ಬಂದಾಗ ಮತ್ತೆ ಇದೇ ಪರಿಸ್ಥಿತಿಗೆ ಬರತೈತಿ. ವರ್ಷ ವರ್ಷ ಬೆಳ್ಸೋದು, ಕೊಳಗಂಗ ಕೊಡೋದಾಗೈತೆ ರೀ.
ಈ ಕಡೆ ಈಗ ನಿಮ್ಗೆ ವಾರದ ಸಂತಿಗೆಲ್ಲ ಇದು ಐನೂರು ರೊಕ್ಕನೇ ಬರ್ತೈತಿ.
ಹೈನದ ರೊಕ್ಕ ಬರ್ತೈತ್ರಿ. ನಾವು ಬರೀ ಹೈನದ ಮೇಲೆ ಸಂತಿ ಮಾಡ್ತಿದ್ವಿ ರೀ.
ಹ್ಞೂ
ಈಗ ಹೈನ ಕಟ್ಟಾದ್ರೆ ಮೇವು ಇಲ್ಲ, ಮಾ ಏನು ಇಲ್ಲ, ಸಿಕ್ಕಾಪಟ್ಟೆ ಸೊಳ್ಳೆ ಮತ್ತು ಹೊಳಿ ಜಾಗ ಬದಲಿ ಆಗಿ ಹಿಂಗೆ ದನಗಳು ಬದಲಿ ಆಗಿ.
ಹಿಂಗೆ ರೋನ್ಯಾಗ ಕಟ್ಟಿ ಹಿಂಡಕ್ಕೆ ಹೋದ್ರೆ ನಿಮ್ಗೆ ಹಾಲು ಕರೆ ಬರಲ್ಲ.
ಹಾಂ, ಇಲ್ರಿ, ಈಗ ಹಾಲು ಹಿಂಡವಲ್ಲು ರೀ.
ಎಲ್ಲಿ ಎಮ್ಮಿ ಮ್ಯಾಲ ಸಾಲ ತೆಗ್ದಾರ್ರಿ. ಎಮ್ಮಿ ಮ್ಯಾಲ ಸಾಲ ತಕೊಂಡ್ ತಕೊಂಡ್ ಮಾಡ್ಕೊಂಡಾರ್ರಿ
ರೋಡ್ನ್ಯಾಗ ಕಟ್ಟಿ ಹಾಲು ಹಿಂಡವಲ್ಲು ರೀ.
ಎಲ್ಲಿ ಗುರ್ತಾ ಎಲ್ಲಿದ?
ಎಮ್ಮಿ ಮ್ಯಾಲ.
ಇದು ಐನೋದ್ಯಮಿಗಳು ಹೇಳುವಂಥದ್ದು.
ನೀನು ಮಾತಾಡಬೇಡ, ಗುರ್ತಾ ಬರ್ಲ ಕೇಳಿ.
ಒಟ್ಟಾರೆಯಾಗಿ ಪ್ರವಾಹದಿಂದಾಗಿ ನಾನಾ ರೀತಿಯ ಸಂಕಷ್ಟಕ್ಕೆ ಸಿಲುಕಿದ್ದೇವೆ.
ಯಾರ
ಈ ಬಯಲು ಜಾಗೆಯಲ್ಲಿ ರಸ್ತೆ ಪಕ್ಕದಲ್ಲಿ ದನಗಳನ್ನು ಕಟ್ಟಿದ್ದರಿಂದಾಗಿ ಹಾಲು ಕರೆಯಲು ಹೋದರೂ ಸಹಿತ ಅವು ಹತ್ರಕ್ಕೆ ಬಿಡ್ತಾ ಇಲ್ಲ.
ನೀನ ಬಾ. ದನಗಳು ಬಾ. ಹ್ಞೂ, ತೆಗ್ದಾರ.
ಇದರಿಂದಾಗಿ ಹಾಲು ಉತ್ಪಾದನೆ ಬಹುತೇಕವಾಗಿ ಕುಸಿತಗೊಂಡಿದೆ. ಇದರಿಂದಾಗಿ ನಮ್ಮ ಉಪಜೀವನದ ಮೇಲೂ ಸಹಿತ ಬರೆ ಬಿದ್ದಿದೆ ಅನ್ನುವಂಥ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, ವಿಜಯವಾಣಿ, ಬಾಗಲಕೋಟೆ.